Viewers, ಎಲ್ರಿಗೂ ನಮಸ್ಕಾರ. ಎಷ್ಟೋ ತಂದೆ ತಾಯಿಗಳು ನನ್ನ ಹತ್ರ ಬಂದು ಕೇಳ್ತಾರೆ, ಈ ನನ್ನ ಮಗು ಯಾಕೆ ಈ ಥರ ಮಾಡ್ತಾ ಇದೆ, ಅವನ ಮನಸ್ಸಿನಲ್ಲಿ ಏನು ಆಗ್ತಾ ಇದೆ, ಏನು ಓಡ್ತಾ ಇದೆ, ಅವನ ಮನಸ್ಸನ್ನು ನಾನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಮೇಡಮ್ ಅಂತ ಹೇಳ್ಕೊಂಡು. ನಿಮ್ಮ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಮೆಷಿನ್ ಆಗಲಿ, ಇನ್ಸ್ಟ್ರೂಮೆಂಟ್ ಆಗಲಿ, ಸಾಧನ ಆಗಲಿ ಇವತ್ತವರೆಗೂ ಅನ್ವೇಷಣೆ ಆಗಿಲ್ಲ, ಇನ್ನು ಮುಂದೆ ಕೂಡ ಆಗೋದೂ ಇಲ್ಲ. ಆ ಒಂದು ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಒಂದು ದೊಡ್ಡ ಸಾಧನ ಅಂದರೆ, ಇನ್ಸ್ಟ್ರೂಮೆಂಟ್ ಅಂದರೆ ಅದು ನೀವೇ ತಂದೆ ತಾಯಂದಿರು ಹಾಗೂ ಆ ಮನೆಯ ನಾಲ್ಕು ಗೋಡೆಯ ಒಳಗೆ, ಚೌಕಟ್ಟಿನ ಒಳಗೆ ಇರುವಂಥ ಎಲ್ಲ ಫ್ಯಾಮಿಲಿ ಸದಸ್ಯರು, ಕುಟುಂಬದ ಸದಸ್ಯರಾಗಿರ್ತೀರ. ಸೊ ನೀವು ಏನು ಮಾಡಬೇಕು ಮೊದಲನೇದಾಗಿ ಅಂದರೆ, ನಿಮ್ಮ ಮಕ್ಕಳ ಜೊತೆ ಫ್ರೆಂಡ್ಲಿ ಪೇರೆಂಟ್ ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಕೋಬೇಕು. ಫ್ರೆಂಡ್ಲಿ ಪೇರೆಂಟ್ ರಿಲೇಷನ್ಶಿಪ್ ಅಂದರೆ ಏನು? ಈಗ ನೀವು ನಿಮ್ಮ ಫ್ರೆಂಡನ್ನ ಮೀಟ್ ಮಾಡ್ಲಿಕ್ಕೆ ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ನಿಮ್ಮ ಫ್ರೆಂಡ್ ಹತ್ರ ಯಾವುದೋ ಒಂದು ರೀತಿಯ ನಿಮ್ಮ ದುಃಖ ಇರ್ಬೋದು, ನಿಮ್ಮ ಮನಸ್ಸಿನ ಭಾವನೆಗಳನ್ನ ಹಂಚ್ಕೊಳ್ಳೋದಿಕ್ಕೆ, ಅವರಿಂದ ಸಲಹೆ ಪಡ್ಕೊಳ್ಳೋದಿಕ್ಕೆ. ಸೊ ನೀವು ನಿಮ್ಮ ಫ್ರೆಂಡ್ ಹತ್ರ ವಿಚಾರವನ್ನು ಹಂಚ್ಕೊಳ್ತಾ ಇರ್ಬೇಕಾದ್ರೆ ನಿಮ್ಮ ಫ್ರೆಂಡ್ ಏನು ಮಾಡ್ತಾರೆ, ಅದನ್ನು ಪೇಷನ್ಸ್ಲಿ ಕೇಳ್ತಾರೆ. ಕೊನೆಗೆ ಕೇಳಾದ ನಂತರ ಅದಕ್ಕೆ ತಕ್ಕವಾದ ಸಲಹೆಯನ್ನು ಕೊಡ್ತಾರೆ, ಗೈಡ್ ಮಾಡ್ತಾರೆ, ಕೌನ್ಸಿಲ್ ಮಾಡ್ತಾರೆ. ಆಗ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಮನಸ್ಸಿಗೆ ತುಂಬ ನೆಮ್ಮದಿ ಆಗುತ್ತೆ. ಇನ್ನು ಮುಂದೆ ಕೂಡ ಯಾವುದೇ ಪ್ರಾಬ್ಲಮ್ ಬಂದರೂ ಓಕೆ, ಇವ್ರ ಹತ್ರ ಬಂದು ಹಂಚ್ಕೋಬೋದು ಅನ್ನೋದು ನಿಮ್ಮ ಮನಸ್ಸಿಗೆ ಬರುತ್ತೆ. ಅದೇ ತರಹ ನಿಮ್ಮ ಮಕ್ಕಳು ಕೂಡ, ನೀವು ಎಷ್ಟೇ ಬ್ಯುಸಿ ಆಗಿರಲಿ, ನಿಮ್ಮ ಮಕ್ಕಳು ನಿಮ್ಮ ಹತ್ರ ಬಂದು ಶಾಲೆಯಿಂದ ಆಗಿರ್ಬೋದು, ಮನೆ ಆಟಕ್ಕೂ ಆಟ ಆಡೋದಕ್ಕೆ ಹೋದವರು ಹೊರಗಡೆಯಿಂದ ಬಂದಾಗಿರ್ಬೋದು, ಎಂತಹ ಸಂದರ್ಭದಲ್ಲಿ ಬಂದು ಅಮ್ಮ ಅಪ್ಪ ನನಗೆ ನಿಮ್ಮ ಹತ್ರ ಏನೋ ಅನ್ಬೇಕು, ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಇಲ್ಲ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಬೇಡಿ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ಕೇಳಿ. ಅವ್ರು ಹೇಳುವಂಥ ವಿಚಾರಗಳು ಯಾವುದೇ ರೀತಿಯ ಅರ್ಥವಿಲ್ದಲೇ ಇರುವಂಥ ವಿಚಾರ ಆಗಿರ್ಬೋದು, ಅಥವಾ ಎಲ್ಲೋ ಒಂದಕ್ಕೊಂದು ಕನೆಕ್ಟೇ ಇಲ್ದಲೇ ಆಗಿರೋವಂಥದ್ದಾಗಿರ್ಬೋದು, ಅದು ಏನೇ ಆಗಿರಲಿ ಅವರು ಮಾತಾಡಿ ಮುಗಿಸೋವರೆಗೂ ಕೇಳಾದ ನಂತರ ಕೊನೆಗೆ ಅದಕ್ಕೆ ತಕ್ಕವಾಗಿ ಅವರಿಗೆ ಸಲಹೆ, ಗೈಡೆನ್ಸ್, ಮಾರ್ಗದರ್ಶನವನ್ನು ಮಾಡಿ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಒಂದು ಫ್ರೆಂಡ್ಲಿ ರಿಲೇಷನ್ಶಿಪ್ಪಿಂದ ನಿಮ್ಮ ಮಕ್ಕಳು ಯಾವುದೇ ರೀತಿಯ ಭಯವಿಲ್ಲದೆ ಎಂತಹ ಸಂದರ್ಭದಲ್ಲಿ ಏನೇ ಆದರೂ, ಅದು ಮನೆಯ ಹೊರಗಡೆ ಆಗಿರ್ಬೋದು, ಮನೆಯ ಒಳಗೆ ಆಗಿರ್ಬೋದು, ಅಥವಾ ಶಾಲೆಯಲ್ಲಿ ಆಗಿರ್ಬೋದು, ಏನೇ ವಿಚಾರಗಳು ನಡೆದಾಗ ಅವ್ರು ಬಂದು ಹೇಳುವಂತಹ ಧೈರ್ಯವನ್ನು ಮಾಡ್ಕೊಳ್ತಾರೆ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ನಮ್ಮ ಅಪ್ಪ ಅಮ್ಮ ನಾನು ಏನೇ ಅಂದರೂ ಕಿವಿ ಅಂದರೆ ಕೇಳ್ತಾರೆ, ಅದಕ್ಕೆ ತಕ್ಕವಾಗಿ ಉತ್ತರವನ್ನು ಕೊಡ್ತಾರೆ, ಸೊ ನನಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ಕೊಂಡು. ಯೂಶ್ವಲಿ ಮಕ್ಕಳು ತಂದೆ ತಾಯಿ ಹತ್ರ ಏನನ್ನು ಹಂಚ್ಕೊಳ್ಳೋದಿಲ್ಲ, ಯಾಕೆಂದರೆ ಅವರಲ್ಲಿ ಹೆದರಿಕೆ ಇರುತ್ತೆ, ಅಪ್ಪ ಅಮ್ಮ ನನಗೆ ಬೈತಾರೆ ಅಥವಾ ಹೊಡಿತಾರೆ ಅಂತ ಹೇಳ್ಕೊಂಡು. ಆ ಒಂದು ಕಾರಣಕ್ಕೋಸ್ಕರ ಯಾವಾಗಲೂ ನಿಮ್ಮ ಮಕ್ಕಳ ಹತ್ರ ಫ್ರೆಂಡ್ಲಿ ಆಗಿರಿ. ಸೊ ಎರಡನೇದು, you be a good observer, ಅಂದರೆ ಒಳ್ಳೆಯ ಗಮನಿಸುವವರಾಗಿರಬೇಕು. ಈಗ ನೀವೊಂದು ಪದಾರ್ಥ ಮಾಡಲಿಕ್ಕೆ, ಸಾರು ಮಾಡಲಿಕ್ಕೆ ತರಕಾರಿಯನ್ನೇ ತುಂಡು ಮಾಡ್ಬೇಕಾದ್ರೆ ಎಷ್ಟೊಂದು ಸೂಕ್ಷ್ಮವಾಗಿ ಒಬ್ಸರ್ವ್ ಮಾಡ್ತೀರಾ, ತರಕಾರಿ ಕೆಟ್ಟೋಗಿದೆಯಾ, ಒಳಗಡೆ ಹುಳ ಇದೆಯಾ ಅಂತೇಳಿ. ಹಾಗಿರ್ಬೇಕಾದ್ರೆ ನಿಮ್ಮ ಮಕ್ಕಳು ನಿಮಗೆ ಎಷ್ಟೊಂದು ವ್ಯಾಲ್ಯೂಬಲ್ ಆಗಿರ್ತಾರೆ. ಸೊ ಹಾಗಾಗಿ ನಿಮ್ಮ ಮಕ್ಕಳ ಹಾವಭಾವ ಆಗಿರ್ಬೋದು, ಅವರ ವರ್ತನೆ ಆಗಿರ್ಬೋದು, ಯಾವ ಸಂದರ್ಭಕ್ಕೆ ಯಾವ ರೀತಿಯಲ್ಲಿ ಅವರು ವರ್ತಿಸ್ತಾರೆ, ಯಾವ ರೀತಿಯಲ್ಲಿ ಮಾತಾಡ್ತಾರೆ, ಅವರ ಫೇಶಿಯಲ್ ಎಕ್ಸ್ಪ್ರೆಷನ್, ಅವರ ಬಾಡಿ ಲ್ಯಾಂಗ್ವೇಜ್ ಎಲ್ಲವನ್ನ ಅಬ್ಸರ್ವ್ ಮಾಡಬೇಕು. ಇದ್ರ ಮೂಲಕ ಎಷ್ಟೋ ಒಂದು ಕ್ಲೂ ನಿಮಗೆ ಸಿಗುತ್ತೆ. ಈಗ ಮಗು ಮನೆಗೆ ಯಾರೋ ಬನ್ ಬಂತು ಅಂದಿದ ತಕ್ಷಣ ಒಂದು ರೂಮ್ ಒಳಗಡೆ ಓಡೋಗುತ್ತೆ, ಮಗು ಹೊರಗಡೆನೇ ಬರೋದಿಲ್ಲ. ಆಗ ನಿಮಗೆ ಅದೊಂದು ಕ್ಲೂ ನಿಮಗೆ ಕೊಡುತ್ತೆ, ಯಾಕೆ ಮಗು ಈ ಥರ ಮಾಡ್ತಾನೆ. ಅದನ್ನು ನಿಮಗೆ ಅದನ್ನು ಮಗು ಹತ್ರ ಕೇಳಲೂಬೋದು. ಅಕಸ್ಮಾತ್ ಮಗುವಿನಲ್ಲಿ ಹೆದರಿಕೆ ಇದ್ದರೆ ಆ ಹೆದರಿಕೆ ಯಾಕೆ ಅನ್ನೋದು. ಇದೇ ಥರ ಶಾಲೆನಲ್ಲಾಗಿರ್ಬೋದು, ಮನೆಯ ಹೊರಗಡೆ ಆಗಿರ್ಬೋದು, ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ. ಸೊ ಅದಕ್ಕೋಸ್ಕರನೇ ಮಗುವಿನ ಫೇಶಿಯಲ್ ಎಕ್ಸ್ಪ್ರೆಷನ್ ಪ್ಲಸ್ ಬಾಡಿ ಲ್ಯಾಂಗ್ವೇಜ್ನ ಅಬ್ಸರ್ವ್ ಮಾಡಿ. ಮೂರನೇದಾಗಿ spend quality time with your children. So quality time ಅಂದರೆ ಏನು? ಅಲ್ಲಿ ತಂದೆ ತಾಯಿ ಹಾಗೂ ಕುಟುಂಬ ಕುಟುಂಬದ ಸದಸ್ಯರಾದರೆ ಕುಟುಂಬದ ಸದಸ್ಯರು ಹಾಗೂ ನಿಮ್ಮ ಮಕ್ಕಳು ಇರಬೇಕು. ಎಲ್ಲಿ ನೀವು ಏನೇ ಒಂದು ಕೆಲಸ, ಇದು ಅಡುಗೆ ರೂಮ್ನಲ್ಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ನಿಮ್ಮ ಮಕ್ಕಳನ್ನ ನೀವು ಜಾಯಿನ್ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ ತರಕಾರಿ ಕ್ಲೀನ್ ಮಾಡ್ಕೊಡೋದಿಕ್ಕ, ತುಂಡು ಮಾಡ್ಕೊಡೋದಿಕ್ಕ, ಇಲ್ಲ ಪಾತ್ರೆ ತೊಳ್ಕೊಡೋದಿಕ್ಕ, ಅಥವಾ ಪಾತ್ರೆನ ಜೋಡಿಸಿಡೋದಿಕ್ಕ. ಗಾರ್ಡನಿಂಗ್ ಹೋದಾಗ ಗಾರ್ಡನಿಂಗ್ ಕರ್ಕೊಂಡೋಗಿ ಅಲ್ಲಿ ಪ್ರತಿಯೊಂದು ಗಿಡಗಳ ಬಗ್ಗೆ ಇರ್ಬೋದು, ಆದರೆ ನೀರಿನ ಅವಶ್ಯಕತೆ, ಗೊಬ್ಬರದ ಅವಶ್ಯಕತೆ ಯಾಕಿದೆ, ಸೊ ಈ ಥರ ಬೇರೆ ಬೇರೆ ಮಾಹಿತಿಗಳನ್ನ ಮಗು ಹತ್ರ ಕಮ್ಯುನಿಕೇಟ್ ಮಾಡಿ ಅಂದರೆ ಹೇಳ್ತಾ ಅದೊಂದು ಆಪರ್ಚುನಿಟಿ ನಿಮಗೆ ಸಿಗುತ್ತೆ ಮಗುವಿನ ಜೊತೆ ಕಮ್ಯುನಿಕೇಟ್ ಮಾಡಲಿಕ್ಕೆ. ಅಥವಾ ಮಗುವಿನ ಜೊತೆ ಇಂಡೋರ್ ಆ್ಯಕ್ಟಿವಿಟೀಸ್, ಔಟ್ಡೋರ್ ಆ್ಯಕ್ಟಿವಿಟೀಸ್ನಲ್ಲಿ ಮಗುವನ್ನು ಹೊರಗಡೆ ಕರ್ಕೊಂಡು ಹೋಗ್ಬೋದು. ಅದು ಜಾತ್ರೆ ಆಗಿರ್ಬೋದು, ಸಿನಿಮಾ ನೋಡ್ಲಿಕ್ಕಾಗಿರ್ಬೋದು, ಪಿಕ್ನಿಕ್ ಆಗಿರ್ಬೋದು, ಟೂರ್ ಆಗಿರ್ಬೋದು, ಅಥವಾ ಪಾರ್ಕಿಗೆ ಆಗಿರ್ಬೋದು. ಎಲ್ಲೇ ನೀವು ಹೋದಾಗ ಇದೊಂದು ಆಪರ್ಚುನಿಟಿ ಏನಾಗುತ್ತೆ ನಿಮಗೆ ಆ ಒಂದು ಸಫಿಷಿಯೆಂಟ್ ಸಮಯ ಸಿಗುತ್ತೆ ಮಗುವಿನ ಜೊತೆ ಕಮ್ಯುನಿಕೇಟ್ ಮಾಡಲಿಕ್ಕೆ. ಸೊ ಮಗುಗೂ ಆ ಒಂದು ಆಪರ್ಚುನಿಟಿ ಸಿಗುತ್ತೆ ಮನಸ್ಸಿನಲ್ಲಿರುವಂಥ ಎಲ್ಲವನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ. ಸೊ ನೀವು ತುಂಬ ಮಕ್ಕಳ ಹತ್ರ ಓಪನ್ ಅಪ್ ಆಗಿರಿ ಅಂತೆ, ಮಕ್ಕಳು ಏನೇ ಹೇಳಿದ್ರು ಅದನ್ನು ಕೇಳುವವರಾಗಿ. ಸೊ ಇದು ಏನು ಮಾಡುತ್ತೆ, ನಿಮ್ಮ ಒಂದು ರಿಲೇಷನ್ಶಿಪ್, ಆ ಬಾಂಡಿಂಗ್ನ ತುಂಬ ಸ್ಟ್ರಾಂಗ್ ಆಗಿ ಕನೆಕ್ಟ್ ಮಾಡುತ್ತೆ. ಸೊ ಇದರಿಂದ ನಿಮ್ಮ ಮಕ್ಕಳ ಮನಸ್ಸಿನಲ್ಲಿ ಏನಾದರೂ ಗೊಂದಲ ಇದೆಯಾ, ಮೈಂಡ್ ಇರಿಟೇಷನ್ ಇದೆಯಾ, ಏನಾದರೂ ನೋವಿದೆಯಾ, ಅಥವಾ ಮಗುವಿಗೆ ಮನೆಯ ಒಳಗಿನ ಸದಸ್ಯರಿಂದ ಅಥವಾ ಹೊರಗಿನ ಸದಸ್ಯರಿಂದ ಅಥವಾ ಶಾಲೆಯ ವಾತಾವರಣದಲ್ಲಿ ಅಂದರೆ ಕೈಂಡ್ ಆಫ್ ಏನಾದರೂ ಅಂದರೆ ತುಂಬ ಟಾರ್ಚರ್ ಆಗ್ತಾ ಇದೆಯಾ, ಅಥವಾ ಏನಾದರೂ ಮಗುವಿನ ಜೀವನದಲ್ಲಿ ಏನಾದರೂ ಒಂದು ಆ ಒಂದು ದುಃಖಕರವಾದ ಘಟನೆ ನಡೆದಿದೆಯಾ, ಅಥವಾ ಮಗು ಯಾಕೆ ಶಾಲೆಗೆ ಹೋಗೋದಕ್ಕೆ ಇಷ್ಟಪಡ್ತಲ್ಲ, ಅಥವಾ ಈ ಥರ ಎಲ್ಲ ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಅದೇ ಥರ ಮಗು ಸಂತೋಷವಾಗಿದ್ರು ಕೂಡ ಯಾಕೆ ಮಗು ಸಂತೋಷವಾಗಿದೆ, ಅವನ ಸಂತೋಷಕ್ಕೆ ಏನು ಕಾರಣ, ಸೊ ಅದು ಆ ವಿಚಾರಗಳು ಕೂಡ ಗೊತ್ತಾಗುತ್ತೆ. ಎಲ್ಲ ಇಮೋಷನ್ಸ್ ಕೂಡ ನೆಗೆಟಿವ್ ಪ್ಲಸ್ ಪಾಸಿಟಿವ್. ಸೊ ಈ ಥರ ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ಮಕ್ಕಳ ಜೊತೆ ಮೊದಲನೇದು ಫ್ರೆಂಡ್ಲಿ ಪೇರೆಂಟ್ ಆಗಿರಿ, ಸೆಕೆಂಡ್ನೇದು ಗುಡ್ ಒಬ್ಸರ್ವರ್ ಆಗಿರಿ, ಮೂರನೇದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ. ಇದನ್ನು ಮಾಡಿದಾಗ ನೀವು ಏನಾಗುತ್ತೆ ಅಂದರೆ ನೀವು ತುಂಬ ಮಕ್ಕಳ ಜೊತೆ ಕನೆಕ್ಟ್ ಆಗ್ತೀರಾ, ನಿಮ್ಮ ನಡುವೆ ಆ ಒಂದು ಕಮ್ಯುನಿಕೇಷನ್, ಒಳ್ಳೆಯ ಕಮ್ಯುನಿಕೇಷನ್ ಡೆವಲಪ್ ಆಗುತ್ತೆ. ಪ್ಲಸ್ ನಿಮಗೆ ಆ ಒಂದು ಫುಲ್ ಅಟೆನ್ಷನ್ನ ನೀವು ಮಕ್ಕಳಿಗೆ ಕೊಡುವಂಥ ಅವಕಾಶ ಸಿಗುತ್ತೆ. ನೀವು ಫುಲ್ಲು ಫೋಕಸ್ ಆಗಿರ್ತೀರ ಮಗುವಿನ ಕಡೆ. ಸೊ ಈ ಥರ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಮಕ್ಕಳ ಮನಸ್ಸನ್ನು ನೀವು ಅರ್ಥ ಮಾಡ್ಕೊಳ್ಬೋದು. ಅದಕ್ಕೆ ತಕ್ಕವಾಗಿ ನೀವು ನಿಮ್ಮ ಮಗುವಿಗೆ ಸಲಹೆ ಮಾರ್ಗದರ್ಶನವನ್ನು ಮಾಡ್ಬೋದು. ಸೊ ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಪ್ಲಸ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಮೂಲಕ ಇನ್ನು ಬರೋ ದಿನಗಳಲ್ಲಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ನನಗೆ ಬಹಳ ಸಹಾಯ ಆಗುತ್ತೆ. ಧನ್ಯವಾದಗಳು.